ಗುಡ್ ಮಾರ್ನಿಂಗ್ ವೀಕ್ಷಕರೇ. Bigboss Kannada ಸೀಸನ್ ಹನ್ನೆರಡರ ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಮನೆಯಿಂದ ಒಬ್ಬೊಬ್ಬರಾಗೆ ಹೊರಬರ್ತಿದ್ದು ಮನೆ ಕೂಡ ಖಾಲಿಯಾಗ್ತಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಬರ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇತ್ತು. ಇನ್ನು ದೊಡ್ಡ ಮನೆಯಿಂದ ಹೊರ ಹೋಗೋದಕ್ಕೆ ಈ ವಾರ ನಾಮಿನೇಟ್ ಆಗಿದ್ದು ಐವರು ಸ್ಪರ್ಧಿಗಳು. ಹೌದು, ಸ್ಪಂದನ, ಧ್ರುವಂತ್, ಧನುಷ್, ಅಶ್ವಿನಿ ಗೌಡ ಮತ್ತು ರಾಶಿಕಾ. ನಿನ್ನೆಯ ವಾರದ ಕಥೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡ ಸೇಫ್ ಆಗಿದ್ದು, ರಾಶಿಕಾ, ಧ್ರುವಂತ್, ಧನುಷ್ ಮತ್ತು ಸ್ಪಂದನ ಇನ್ನೂ ಡೇಂಜರ್ ಝೋನ್ನಲ್ಲಿದ್ದಾರೆ. ಇನ್ನು ಈ ನಾಲ್ವರ ಪೈಕಿ ಬಿಗ್ ಮನೆಯಿಂದ ಹೊರ ನಡೆಯುವುದು ಈ ವಾರ ಇದೇ ಅಭ್ಯರ್ಥಿ. ಹೌದು, ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬರ್ತಿರುವ ಸ್ಪರ್ಧಿ ಮತ್ತಾರೂ ಅಲ್ಲ, ಸ್ಪಂದನ. ಸ್ಪಂದನ ಎಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದರ ಬಗ್ಗೆನೇ ಸಾಕಷ್ಟು ಚರ್ಚೆಗಳು ಮತ್ತು ಒಂದಷ್ಟು ಹೇಳಿಕೆಗಳು ಕೂಡ ಪಾಸ್ ಆಗ್ತಾ ಇತ್ತು. ಬಿಗ್ ಬಾಸ್ ಆರಂಭವಾದ ಮೂರ್ನಾಲ್ಕು ವಾರಕ್ಕೆ ಸ್ಪಂದನ ಅವರು ಮನೆಯಿಂದ ಹೊರಬರಬೇಕಿತ್ತು ಅನ್ನೋದ್ರ ಬಗ್ಗೆನೇ ಸಾಕಷ್ಟು ಮಂದಿ ಮಾತನಾಡ್ತಿದ್ರು. ಯಾಕಂದ್ರೆ ಸ್ಪಂದನ ಆಟದ ವೈಖರಿ ಅಷ್ಟು ಯಾರಿಗೂ ಕೂಡ ಇಷ್ಟವಾಗಿರಲಿಲ್ಲ. ಟಾಸ್ಕ್ ಇರಲಿ, ಮನೆಯ ಇನ್ವಾಲ್ವ್ಮೆಂಟ್ ಇರಲಿ, ಇದ್ಯಾವುದರಲ್ಲೂ ಕೂಡ ಸ್ಪಂದನ ಆಕ್ಟಿವ್ ಆಗಿರಲಿಲ್ಲ ಅಂತ ಹೇಳಿ ಅನೇಕ ಮಂದಿ ತಮ್ಮ ಅಭಿಪ್ರಾಯಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸ್ತಾ ಇದ್ರು. ಇನ್ನು ಬಿಗ್ ಬಾಸ್ ಮನೆಯೊಳಗಿದ್ದಂತಹ ಸ್ಪರ್ಧಿಗಳೇ ಸ್ಪಂದನ ಅವರ ಗ್ರಾಫ್ ಒಂದೇ ರೀತಿ ಇದೆ, ಅದರಲ್ಲಿ ಕೊಂಚವೂ ಕೂಡ ಏರುಪೇರಿಲ್ಲ ಅಂತ ಹೇಳಿ, ಸ್ಪಂದನ ಈ ಮನೆಯಲ್ಲಿ ಇರುವುದಕ್ಕೆ ಡಿಸರ್ವ್ ಅಲ್ಲ ಅಂತ ಹೇಳಿ ಅನೇಕ ಬಾರಿ ನಾಮಿನೇಟ್ ಕೂಡ ಮಾಡಿದ್ರು.
ಆದರೂ ಕೂಡ ಸ್ಪಂದನ ಬಿಗ್ ಬಾಸ್ ಮನೆಯಲ್ಲಿ ಹದಿನಾಲ್ಕು ವಾರ ಸರ್ವೈವ್ ಆಗಿದ್ರು. ವ್ಯಕ್ತಿತ್ವದ ಆಟದಲ್ಲಿ ಎಲ್ಲೋ ಒಂದು ಕಡೆ ಸ್ಪಂದನ ಅವರಿಗೆ ಅವರ ವ್ಯಕ್ತಿತ್ವವೇ ಕೈ ಹಿಡಿಯಿತು ಅನ್ನೋ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿತ್ತು. ಆದರೆ ಬ್ಯಾಡ್ ಲಕ್ ಎಂಬುವಂತೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಸ್ಪಂದನ ಹೊರಬಂದಿದ್ದಾರೆ. ಒಂದು ವೇಳೆ ಸ್ಪಂದನ ಅಲ್ಲದೆ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಬರಬೇಕಿತ್ತು ಅನ್ನೋದ್ರ ಬಗ್ಗೆ ನಿಮ್ಗೇನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.